और और ने ने तकंता। तकंता ಿ ಆಚರಣೆಯನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಅತ್ಯಂತ ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯಪೂರ್ಣವಾಗಿ ಆಚರಣೆಯನ್ನ ಮಾಡ್ತಾ ಇದೆ ಅವರ ಪತ್ನಿಯವರು ವಾಪಸ್ ವಿಪಕ್ಷಗಳು ರಾಜೀನಾಮೆ ಕೊಡಬೇಕು ನೆಕ್ಕಿಗಳನ್ನು ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಉದ್ದೇಶ ಕಾರಣ ಎಲ್ಲ ಏನು ಅಂತಂದ್ರೆ ಮಾನ್ಯ ಸಿದ್ದರಾಮಯ್ಯ ಏನು ಅವರ ಮನಸ್ಸಿಗೆ ಘಾಸಿ ಮಾಡುವಂಥ ವರ್ತನೆಗಳು ಷಡ್ಯಂತ್ರ ಮಾಡಿ ರಾಜಕೀಯ ಷಡ್ಯಂತ್ರ ಮಾಡಿ ಅವರಿಗೆ ಅವರ ಚಾರಿತ್ರ್ಯ ವಧೆ ಮಾಡಬೇಕು ಅನ್ನುವಂಥ ಪ್ರಯತ್ನ ಏನಿತ್ತು ಅದಕ್ಕೆ ಮನಸ್ಸು ಬೇಸತ್ತು ಅಷ್ಟೇ ಅಲ್ಲ ಅದಕ್ಕೆ ಸರಿಯಾದ ರೀತಿಯ ಸ್ಪಂದನೆ ಅಂದ್ರೆ ಈ ರೀತಿಯಾಗಿ ವಾಪಸ್ ಕೊಡಬೇಕಾದದ್ದು ಆ ಕೆಲಸವನ್ನು ಅವರ ಧರ್ಮಪತ್ನಿ ಪಾರ್ವತಿ ಅವರು ಮಾಡಿದ್ದಾರೆ ನೋಡ್ರಿ ಇಡೀ ಇಡೀ ರಾಜಕಾರಣ ಮಾಡ್ತಾ ಇದೆ ನಾವೆಲ್ಲ ಹೇಳಿದ್ವಿ ರಾಜಭವನ ರಾಜಭವನ ರಾಜಕಾರಣಕ್ಕೆ ದುರ್ಬಳಕೆ ಆಗ್ತಾ ಇದೆ ಈಗ ಇಡೀ ಅವರು ಸೋಮೋಟೋ ಇವತ್ತು ಆ ಕಟ್ಟಲೆ ದಾಖಲು ಮಾಡಿಕೊಳ್ಳುವುದಂದ್ರೆ ಏನು ಪತ್ರಿಕೆಯಲ್ಲಿ ಬಂದ ಹಾಗೆ ಒಂದು ವೇಳೆ ಅವರು ಸೋಮೋಟು ದಾಖಲೆ ಮಾಡ್ಕೊಂಡಿದ್ರೆ ಯಾವ ಪ್ರಕರಣ ಬಗ್ಗೆ ಮಾತಾಡ್ತೀವಿ ಆ ಪ್ರಕರಣ ಆದಾಗಲೆಲ್ಲ ಈ ಒಂದು ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಇರಲೇ ಇಲ್ವಲ್ಲ ಆದರೂ ಸಹಿತ ಅದರ ಮೇಲೆ ಆ ಒಂದು ಕಾನೂನನ್ನು ಉಪಯೋಗ ಮಾಡ್ತಕ್ಕಂಥದ್ದು ನಡೆದಿದೆ ಅಂದರೆ ಎಲ್ಲೋ ದೊಡ್ಡ ಅಪರಾಧವನ್ನೇ ಇಡಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರಿಗೂ ಭಾವನೆ ಬರ್ತಾ ಇದೆ ಹೋರಾಟ ಮಾಡ್ತೀವಿ ಇಡಿ ವಿರುದ್ಧ ನಾವು ಕಾನೂನಿನ ಹೋರಾಟ ಮಾಡ್ತೀವಿ